50 ಮರಿ, 100 ಮರಿ, 80, 70 ಅಂದ್ರೆ ನನಗೆ ಒಳ್ಳೆ ಮರಿ, ಚೆನ್ನಾಗಿರೋ ಮರಿ ಎಷ್ಟು ಸಿಗ್ತಾವ ಅಷ್ಟು ಹಾಕೊಂಡು ಮೀನು ಒಂದೇ ಮಾರ್ಕೆಟ್ ಎಲ್ಲ ಹಾಕೊಂಡ್ ಮಾಡ್ಕೊಂಡ್ ಬಂದಿದ್ದೀನಿ.
50 ಮರಿ
ಇದು 2 ಬ್ಯಾಚ್ ಸರ್. ಅಂದ್ರೆ 35 ಮರಿ ಒಂದ್ ಬ್ಯಾಚ್ ಇತ್ತು, ಇನ್ನೊಂದು 25 ಮರಿ ಒಂದ್ ಬ್ಯಾಚ್ ಇತ್ತು. ನಾನು ಐದೈದು ಮರಿ ಕಿತ್ತಾಕ್ಬಿಟ್ಟು 50 ಮರಿ ಬ್ಯಾಚ್ ತೊಗೊಂಡ್ಬಂದಿದ್ದೆ ಸರ್.
ಇದು ಒಂದ್ ಸ್ವಲ್ಪ ಚಿಕ್ಕದಿದ್ರು ಪರವಾಗಿಲ್ಲ, ಕಲರ್ ಇದೆ, ಇದು ಬಿಡ್ತಿದೆ ಸರ್.
ಹಾ ಹಾ ಹಾ
ಇದು ನೋಡಿ ಸರ್, ಇದು ಸ್ವಲ್ಪ ದೊಡ್ಡ ಮರಿ, ಇದು ಸ್ವಲ್ಪ ಚೆನ್ನಾಗಿದೆ ಸರ್. ಇಲ್ಲಿದೆ ನೋಡಿ ಸರ್, ಅದು ನಾನು ಒಂದು 2 ಬುಟ್ಟಿ ಮೆಕ್ಕೆಜೋಳ ತಗೊಂಡಿದ್ದೀನಿ, ಒಂದು ಪುಟ್ಟಿ ಕೋಳಿ ಪುಡಿ ತಗೊಂಡಿದ್ದೀನಿ, ಇನ್ನೊಂದು ಪುಟ್ಟಿ ಕಡ್ಲಿ ಚಕ್ಕೆ ತಗೊಂಡಿದ್ದೀನಿ.
ಹಾ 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 ಹಾ.
3 ಮಿಕ್ಸ್ ಮಾಡಿ ಎಟ್ ಎ ಟೈಮ್ ಕೊಡ್ತೀನಿ ಸರ್ ನಾನು.
ಎಲ್ಲ ಆತ್ಮೀಯ ಬಂಧು ಮಿತ್ರರಿಗೆ ನಮಸ್ಕಾರ. ನಾವು ಇವತ್ತು ಕೊಪ್ಪಳ ಜಿಲ್ಲೆಯಲ್ಲಿ ಇದ್ದೀವಿ. ಇಲ್ಲಿ ಒಬ್ರು ಯುವಕರು ಡಿಗ್ರಿ ಎಜುಕೇಶನ್ ಮಾಡ್ಕೊಂತಾನೆ 4.5 ಲಕ್ಷ ರೂಪಾಯಿ ಕುರಿ ಸಾಕಾಣಿಕೆ ಮಾಡ್ತಾರೆ. ಕುರಿ ಸಾಕಾಣಿಕೆ ಲಾಭ ಅಂದ್ರೆ ಇದೇನೆ ನಾನ್ ನೋಡ್ದಂಗೆ. ಯಾಕಂದ್ರೆ ಇವರು ಶೆಡ್ಡಿ ಬಂಡವಾಳ ಹಾಕಿಲ್ಲ, ಮನೆ ಪಕ್ಕದಾಗೆ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ. 4.5 ಲಕ್ಷ ರೂಪಾಯಿ 50 ಕುರಿ ಬಂಡವಾಳ ಹಾಕಿದ್ದಾರೆ. ಹಾಗೆ ಇವರು ನಿಮಗೇನ ಕುಂಕುನ್ ಪಾಳ್ಯದಲ್ಲಿ ಕುರಿ ಬೇಕು ಅಂದ್ರೆ ಪ್ರತಿ ವಾರ ನಡೀತದಲ್ಲ ಆ ಮಾರ್ಕೆಟ್ ಅಲ್ಲೂ ಸಿಗ್ತಾರೆ. ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಬೇಕಾದ್ರೆ ಇವ್ರ ಕುರಿ ಸಾಕಾಣಿಕೆ ಬಗ್ಗೆ ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ನಿಮ್ಮ ಆತ್ಮೀಯ ಬಂಧು ಮಿತ್ರರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ವಿಡಿಯೋ ಸ್ಕಿಪ್ ಮಾಡಕ್ ಹೋಗ್ಬಿಟ್ರಿ. ಬಹಳ ಚೆನ್ನಾಗಿ ಕುರಿ ಸಾಕಾಣಿಕೆ ಮಾಡ್ತಾರೆ, ನನಗಂತೂ ಇಷ್ಟ ಆಯ್ತು. ಹಂಗೆ ನಿಮ್ಮ ಅನಿಸಿಕೆನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನಮಸ್ತೆ ಸರ್, ಒಂದ್ ಸ್ವಲ್ಪ ನಿಮ್ ಕಿರು ಪರಿಚಯ ಮಾಡ್ಕೊಡಿ ಸರ್.
ಸರ್ ನಮಸ್ತೆ ಸರ್, ನಮ್ಮ ಹೆಸರು ವಿಜಯ್ ಕುಮಾರ್ ಅಂತೇಳಿ. ನಮ್ಮದು ಕೊಪ್ಪಳ ಡಿಸ್ಟಿಕ್ಕು, ಕೊಪ್ಪಳ ತಾಲೂಕು ಸರ್. ನಾನು ಡಿಗ್ರಿ ಓದ್ತಾ ಇದ್ದೀನಿ ಸರ್, ಫೈನಲ್ ಇಯರ್ ಇವಾಗ. ನಾನು ಡಿಗ್ರಿ ಓದ್ಕೊತಾನೆ ಮರಿ ಸಾಕಾಣಿಕೆ ಮಾಡ್ತೀನಿ ಸರ್. ಒಂದು 50 ಮರಿ ಇದೆ ಸರ್. ನಾನು ಈ ಕಂಟಿನ್ಯೂ ಆಗಿ ಒಂದು 2 ವರ್ಷ ಆಯ್ತು ಸರ್ ನಾನು ಮೇಯ್ಸಾಕತ್ತಿ, ಮರಿ ಸಾಕಾಣಿಕೆ ಮಾಡಕತ್ತಿ. ಇದರಲ್ಲಿ ಒಳ್ಳೆ ಲಾಭ ಐತೆ ಸರ್. ಮಾಡ್ಬೋದು ಸರ್, ಇದರಲ್ಲಿ ಏನು ಸಮಸ್ಯೆ ಇಲ್ಲ, ಒಳ್ಳೆ ಲಾಭ ಐತೆ, ಮಾಡ್ಕೊಂತ ಹೋಗ್ಬೋದು ಸರ್ ಅದನ್ನು.
ನೀವು ಕುರಿ ಸಾಕಾಣಿಕೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ಮನೆಗೆ ಏನು ಅನ್ಲಿಲ್ಲ, ಓದ್ತಿದೀಯಾ ಓದ್ಬಿಡು, ಆಮೇಲೆ ಮುಂದೆ ಮಾಡೋದಿದ್ದಿದೆ, ಈಗ ಯಾಕೆ ಓದ್ಕಂತ ಮಾಡ್ತಿದೀಯ ಅಂತ ಏನ್ ಮನೆಗೆ ಅಪ್ಪಾಜಿ ಅಮ್ಮ ಏನೋ ಅನ್ಲಿಲ್ಲ?
ಇಲ್ಲ ಸರ್, ಆ ಥರ ಏನಿಲ್ಲ ಸರ್. ಯಾಕಂದ್ರೆ ನಾವು ರೈತಾಪಿ ಕುಟುಂಬದಿಂದ ಬಂದಿರೋದ್ರಿಂದ ಮನೆಯಲ್ಲಿ ಇರ್ತಿದ್ವು ಸರ್ ಮರಿ ಒಂದು 8 ಈ ಥರ ಮನೇಲಿ ಅಪ್ಪಾಜಿಯವರು ಮೇಯಿಸ್ತಾ ಇದ್ರು. ನಾವು ಅದನ್ನೇ ಮೇಯ್ಸ್ಕೋತ ಮೇಯ್ಸ್ಕೋತ ಅದನ್ನೇ ಬೆಳೆಸ್ಕೊಂಡು ಈಗ ಒಂದು 50 ಕುರಿವರೆಗೂ ಮೇಯಿಸ್ತಾ ಇದೀವಿ ಸರ್ ನಾವು. ಹಿಂದಿನ ಬ್ಯಾಚ್ ಒಂದು 100 ಮರಿ ಮೇಯಿಸಿದ್ವಿ ಸರ್ ನಾವು. ಈಗ ಶೆಡ್ ಇದೆಲ್ಲ ಒಟ್ಟು ಗಿಟ್ಟು ಎಲ್ಲ ಖಾಲಿ ಆಗಿರೋದ್ರಿಂದ ಈಗ ಹೊಸದಾಗಿ ನ್ಯೂ ಬ್ಯಾಚ್ ಇನ್ನೂ ಸ್ಟಾಕ್ ಹಾಕೊಂಡು ಒಟ್ಟು ಗಿಟ್ಟೆಲ್ಲ ಫುಡ್ ಗಿಡ್ಡು ಎಲ್ಲ ಸ್ಟಾಕ್ ಹಾಕೊಂಡು ಈಗ 50 ಮರಿ ಮಾಡಿದೀನಿ. ಈ ವರ್ಷದ ಬ್ಯಾಚ್ ಅಂದ್ರೆ ಇದೇ ಫಸ್ಟ್ ಬ್ಯಾಚ್ ಸರ್.
50 ಮರಿ ಈ ವರ್ಷದ ಫಸ್ಟ್ನೇ ಬ್ಯಾಚಾ?
ಹಾಂ ಸರ್.
ಇದಕ್ಕಿಂತ ಮುಂಚೆ ಎಷ್ಟೆಷ್ಟು ಮರಿ ಸಾಕಿದ್ರಿ?
ಇದಕ್ಕಿಂತ ಮುಂಚೆ 50 ಮರಿ, 100 ಮರಿ, 80, 70 ಅಂದ್ರೆ ನನಗೆ ಒಳ್ಳೆ ಮರಿ, ಚೆನ್ನಾಗಿರೋ ಮರಿ ಎಷ್ಟು ಸಿಗ್ತಾವ ಅಷ್ಟು ಹಾಕೊಂಡು ಮೇಯಿಸ್ತಾ ಇರ್ತೇನೆ ಸರ್ ನಾನು.
ಅಂದ್ರೆ ಇದಕ್ಕಿಂತ ಮುಂಚೆ ಜಾಸ್ತಿನೇ ಸಾಕ್ತಿದ್ರಿ, ಈ ಸತಿ ಕಮ್ಮಿ ಮಾಡ್ಕೊಂಡಿದ್ದೀರಾ, ಏನಕ್ಕೆ?
ಹೌದು ಸರ್, ಜಾಸ್ತಿನೇ ಸಾಕಿದ್ದೀನಿ ಸರ್. ಹೌದು ಸರ್, ಹೌದು. ಒಂದು ಸ್ವಲ್ಪ ಅಮೌಂಟಿನ ಶಾರ್ಟೇಜ್ ಬಂತು ಸರ್ ನಮ್ಗೆ. ನಾವು ಅದು ಅಮೌಂಟು ಬೇರೆ ಕಡೆ ಇನ್ವೆಸ್ಟ್ ಮಾಡಿದ್ವಿ ಸರ್ ನಾವು. ಹಂಗಾಗಿ ಹೊಸದಾಗಿ
ಸ್ಟಾರ್ಟ್ ಮಾಡೋಣ ಒಳ್ಳೆ ಅಂತಂದು ಈ 50 ಮರಿ ಸ್ಟಾರ್ಟ್ ಮಾಡಿದ್ದೀನಿ ಸರ್. ಇವಾಗ
ಈಗ ಮುಂದಿನ ದಿನದಾಗ ಏನ್ ಮಾಡ್ಬೇಕಂತ ಇದೆ ಇನ್ನ?
ಹಂಗೆ ಮಾಡ್ಕೋತಾ ಹೋಗ್ತೀನಿ ಸರ್. ನನ್ನ ಕೈಯಲ್ಲಿ ಎಷ್ಟು ಸ್ಟಾರ್ಟ್ ನನಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮರಿವರೆಗೂ ನಾನು ಮೇಯ್ಸ್ಕೊಂತ ಹೋಗ್ತೀನಿ. ಇನ್ನು ಹೊಲದಲ್ಲಿ ಒಂದು ಸ್ವಲ್ಪ ದೊಡ್ಡದಾಗಿ ಶೆಡ್ ಮಾಡಿ ಅಲ್ಲೇ ಶೆಡ್ಡಲ್ಲೇ ಒಂದು ಸ್ವಲ್ಪ ದೊಡ್ಡದಾಗಿ ಮೇಯಿಸ್ಬೇಕಂತ ಆಸೆ ಇದೆ ಸರ್ ನಂದು.
ಈಗ ಇಷ್ಟು ಕುರಿ ಸಾಕಾಣಿಕೆಗೆ ನಿಮಗೆ ಬೆನ್ನೆಲುಬಾಗಿ ನಿಂತಿರೋರು ಯಾರು?
ಸರ್ ನಮ್ಮ ಮನೇಲಿ ನಮ್ಮ ಅಪ್ಪ ಸರ್, ನಮ್ಮ ಅಪ್ಪನೇ ನಮಗೆಲ್ಲ ಇದಕ್ಕೆಲ್ಲ ಸಪೋರ್ಟ್ ಮಾಡೋ ಸರ್ ಈ ಥರ ಎಲ್ಲ ಮೇಯ್ಸೋದಕ್ಕೆ.
ಹಾ ಸರ್, ಈಗ ನೀವು ಸಾಕಿರೋ ಕೆಟಗರಿ ಯಾವ ಸರ್?
ಇದು ಕೆಂಪು ಕುರಿ ಅಂತೇಳಿ ಸರ್. ಇದು ಈ ಕಡೆ ಎಲ್ಲ ಫೇಮಸ್ ಸರ್. ಇದು ಕುಕುಂಪಳ್ಳಿಯಲ್ಲಿ ಮಾರ್ಕೆಟಲ್ಲೆಲ್ಲ, ಕುಕುಂಪಳ್ಳಿ, ಸಿಂಧನೂರು ಎರಡು ಕಡೆ ಇದು ಸಿಗುತ್ತೆ ಸರ್ ಈ ಕಡೆ ಎಲ್ಲ.
ಯಾವ ವಾರ ಜಾಸ್ತಿ ಕುಂಕುನಪಾಳ್ಯ ಮಾರ್ಕೆಟ್?
ಇದು ಹೌದು ಸರ್, ಇದು ಶುಕ್ರವಾರ ಸರ್.
ಶುಕ್ರವಾರ, ಪ್ರತಿ ಶುಕ್ರವಾರ.
ಪ್ರತಿ ಶುಕ್ರವಾರ ಕುಕುಂಪಳ್ಳಿ ಮಾರ್ಕೆಟ್ ಆಗುತ್ತೆ ಸರ್. ಅದು ಏಷ್ಯಾದಲ್ಲಿ ದೊಡ್ಡ ಮಾರ್ಕೆಟ್ ಅಂತ ಹೆಸರುವಾಸಿ ಆಗುತ್ತೆ ಸರ್. ಅಲ್ಲಿ ಈ ತಳಿ ಫೇಮಸ್ ಸರ್ ಅದು.
ಈಗ ನೀವು ಮಾರ್ಕೆಟ್ನ ನೀವೇ ಕುರಿ ಆಯ್ಕೆ ಮಾಡ್ಕೊಂತೀರಾ ಅಥವಾ ನಿಮ್ಮ ತಂದೆಯರೇನ ಆಯ್ಕೆ ಮಾಡ್ಕೊಡ್ತಾರ?
ಇಲ್ಲ ಸರ್, ಇಲ್ಲಿ ಮಾರ್ಕೆಟಲ್ಲಿ ನಾವೇ ಆಯ್ಕೆ ಮಾಡ್ಕೊಳ್ಳೋದು ಸರ್ ಮರಿನ. ಯಾಕಂದ್ರೆ ನಾವು ಕಂಟಿನ್ಯೂ ಇದರಲ್ಲೇ ಮಾಡ್ಕೋತ ಬಂದಿರೋದು ನಮ್ಗೆ ಗೊತ್ತಾಗುತ್ತೆ ಸರ್, ಯಾವ ತರ ಮರಿ ಸೆಲೆಕ್ಟ್ ಮಾಡ್ಕೋಬೇಕು, ಯಾವ ತರ ಕೊಂಡ್ಕೋಬೇಕು, ಯಾವ ಮರಿ ಎಷ್ಟು ರೇಟ್ ಬೆಲೆ ಬಾಳುತ್ತೆ ಅಂತ ನೋಡ್ಕೊಂಡು ನಾವು ಕೊಂಡ್ಕೊತೀವಿ ಸರ್.
ಈಗ ನಿಮ್ಮ ಹತ್ರ ಮರಿ ಎಷ್ಟಿದಾವೆ ಈಗ?
ಈಗ ಸದ್ಯ 50 ಇದಾವೆ ಸರ್ ಮರಿ.
ಸರ್, ಈ 50 ಮರಿನೂ ಒಂದೇ ಅವತ್ ಒಂದೇ ಮಾರ್ಕೆಟಲ್ಲೇ ಆಯ್ಕೆ ಮಾಡ್ಕೊಂಬಂದ್ರ?
ಹೌದು ಸರ್, ಇದು 50 ಮರಿನೂ ಒಂದೇ ಮಾರ್ಕೆಟಲ್ಲಿ ಆಯ್ಕೆ ಮಾಡ್ಕೊಂಡ್ ಬಂದಿದ್ದೀನಿ. ಇದು ಎರಡು ಬ್ಯಾಚ್ ಸರ್. ಅಂದ್ರೆ 35 ಮರಿ ಒಂದು ಬ್ಯಾಚ್ ಇತ್ತು, ಇನ್ನೊಂದು 25 ಮರಿ ಒಂದು ಬ್ಯಾಚ್ ಇತ್ತು. ನಾನು ಐದೈದು ಮರಿ ಕಿತ್ತಾಕ್ಬಿಟ್ಟು 50 ಮರಿ ಬ್ಯಾಚ್ ತೊಗೊಂಬಂದಿದ್ದೀನಿ ಸರ್. ಅದನ್ನು
ಐದೈದು ಮರಿ ಕಿತ್ತ ಹಾಕಿದ್ರಲ್ಲ, ಅವ್ರು ಕೊಟ್ರ?
ಹಾಂ ಕೊಡ್ತಾರೆ ಸರ್.
ಹಾ,
ಯಾಕಂದ್ರೆ ನಾವು ಕಂಟಿನ್ಯೂ ವ್ಯವಹಾರ ಮಾಡ್ತೀವಲ್ಲ, ಅವ್ರ ಹತ್ರ ನಾವು ಎಲ್ಲ ಗೊತ್ತಾಗುತ್ತೆ ಸರ್. ತೆಗೆದು ಆಯ್ತು ಆಯ್ಕೊಂಡು ತಗೊಂತೀವಿ ಅಂದ್ರೆ ಕೊಡ್ತಾರೆ ಸರ್.
ಈಗೆಲ್ಲ ನಿಮ್ಮ ಹತ್ರ ಇರೋ Tagaru ಮರಿಗಳ?
ಹೌದು ಸರ್, ಎಲ್ಲ Tagaru ಮರಿ ಸರ್ ಅದೆಲ್ಲ.
ಈಗ ಈ ಒಂದೊಂದ್ ಟೈಮು ಆಯ್ಕೆ ಮಾಡ್ಕೊಂಡ್ ತರ್ಬೇಕಾದ್ರೆ ನಾನು ಬಹಳಷ್ಟು ಜನ ಶೆಡ್ಗಳಾಗೆಲ್ಲ ವಿಚಾರಿಸಿದೀನಿ, ಒಂದೊಂದ್ ಟೈಮ್ ಹೆಣ್ಣು ಬರುತ್ತೆ ಅಂತಾರೆ. ನಿಮ್ಗೆ ಯಾವತ್ತನ ಬಂದಿದ್ವಾ?
ಸರ್ ನಾವು ವ್ಯಾಪಾರ ಮಾಡೋ ಮುಂದೆ ಟಗರುಗರಿ ವ್ಯಾಪಾರ ಮಾಡ್ತೀವಿ ಸರ್. ನಾವು ಅಲ್ಲಿಂದ ತಗೋಬೇಕಾದ್ರೆ ಹೆಣ್ಣು ಮರಿ ಎಲ್ಲ ಕಿತ್ತಾಕ್ಬಿಟ್ಟೆ ತಗೊಳ್ಳೋದು. ಮಗನ ಒಂದ್ ವೇಳೆ ಇತ್ತು ಅಂದ್ರೆ ಕಿತ್ತಾಕ್ಬಿಟ್ಟು ಹೆಣ್ಣು ಮರಿ ಕಿತ್ತಾಕ್ಬಿಟ್ಟೆ Tagaru ಮರಿ ತಗೊಳ್ಳೋದು.
ಈಗ ಯಾರಾನ ನಮ್ಮ ತುಮಕೂರು ಸೈಡು, ಚಿತ್ರದುರ್ಗ ಸೈಡು, ಈ ಬಳ್ಳಾರಿ ಹೊಸಪೇಟೆ ಸೈಡ್ ನಮ್ಮ ಸಬ್ಸ್ಕ್ರೈಬರು ಕುರಿ ಕೊಡಿಸ್ಕೊಡ್ತೀರಾ ಅಂದ್ರೆ ಮಾರ್ಕೆಟಲ್ಲಿ ಕೊಡಿಸ್ಕೊಡ್ತೀರಾ?
ಹಾಂ ಸರ್, ಖಂಡಿತವಾಗ್ಲೂ ಕೊಡಿಸ್ಕೊಡ್ತೀವಿ ಸರ್. ಮಾರ್ಕೆಟಿಗೆ ಬಂದು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಕೊಂಬಂದ್ರೆ ನಾವು ಖಂಡಿತವಾಗ್ಲೂ ಕೊಡಿಸ್ಕೊಡ್ತೀವಿ ಸರ್.
ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಬಂದ್ರೆ. ಈಗ ಒಬ್ರು ಕುರಿ ಮರಿ ಮಾರೋರು 25 ತಂದಿರ್ತಾರೆ, ನಮಗೆ ಬ್ಯಾಡಪ್ಪ ಒಂದ್ 10 ಕಿತ್ತಾಕಿ ಇನ್ನೊಂದು 15 ಕೊಡಿ ಕೊಡ್ಸ್ರಿ ಅಂದ್ರೆ ಅದೇ ಗುಂಪಲ್ಲಿ ಕೊಡಿಸ್ತೀರಾ?
ಕೊಡಿಸ್ತೀವಿ ಸರ್. ಅಂದ್ರೆ ಏನಾಗುತ್ತೆ ಅಂದ್ರೆ ಸರ್, ಈಗ 25 ಮರಿಲಿ 10 ಮರಿ ಕಿತ್ತಬೇಕಂದ್ರೆ ಒಂದ್ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಸರ್ ಅಮೌಂಟ್.
ಹಾ,
ಸ್ವಲ್ಪ ಜಾಸ್ತಿ, ಅಮೌಂಟ್ ಜಾಸ್ತಿ ಆಗುತ್ತೆ.
ಅಮೌಂಟ್ ಕಾಸ್ಟ್ಲಿ ಆಗುತ್ತೆ. ಹಾ, ಒಂದ್ 5 ಮರಿ ಕೀಳ್ತೀನಿ ಅಂದ್ರೆ
ಒಂದ್ 5 ಮರಿ ಕೀಳ್ತೀನಿ ಅಂದ್ರೆ ಒಂದ್ 100 ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಒಂದ್ 100 ರೂಪಾಯಿ ಹೆಚ್ಚು ಕಮ್ಮಿ ಆಗುತ್ತೆ. 10 ಮರಿ ಅಂದ್ರೆ ಜಾಸ್ತಿ ಆಗ್ಬಿಡುತ್ತೆ.
ಆಗುತ್ತೆ ಸರ್, ಜಾಸ್ತಿ ಆಗುತ್ತೆ ಸರ್.
ಹಾ ಹಾ ಹಾ, ಅಂದ್ರೆ ಒಂದ್ 5 ಮರಿಗೆ ಏನ್ ತೊಂದ್ರೆ ಇಲ್ಲ.
ಹಾಂ ಸರ್, 5 ಮರಿಗೆ ಏನು ತೊಂದರೆ ಇಲ್ಲ ಸರ್.
ಹಾ ಹಾ ಸರ್, ಈಗ ಬಹಳಷ್ಟು ಶೆಡ್ಗಳ ನೋಡಿದೀನಿ, ಪ್ಯೂವರ್ ಕೆಂಗುರಿ ಅಂತ ತಂದಿದ್ದೀನಿ ಅಂತಿರ್ತಾರೆ, ಆದ್ರೆ ಬಟ್ ಪ್ಯೂವರ್ ಕೆಂಗುರಿ ಇರಲ್ಲ.
ಹಾಂ ಸರ್.
ನಿಮ್ಮ ಹತ್ರ ನಾನು ಕುರಿಗಳು ನೋಡ್ದಂಗೆ ಬಹಳಷ್ಟು ಶೈನಿಂಗ್ ಇದಾವೆ, ಲುಕ್ ಇದಾವೆ.
ಹಾಂ ಸರ್.
ಹೇಗೆ ಆಯ್ಕೆ ಮಾಡ್ಕೊಂತೀರಾ ನೀವು ಮಾರ್ಕೆಟ್ ಅಲ್ಲಿ?
ಸರ್ ನಾನು ಅಲ್ಲಿ ಮಿಕ್ಸ್ ಬರುತ್ತೆ ಸರ್ ಮಾರ್ಕೆಟಲ್ಲಿ. ಆಂಧ್ರ ಮರಿ, ಅನಂತಪುರ ಮರಿ ಬರುತ್ತೆ, ಈ ಕಡೆ ಹಾವೇರಿ ಬ್ಲಾಕ್ ಕಲರ್ ಮರಿ ಬರುತ್ತೆ, ಈ ತರ ಎಲ್ಲ ಮರಿ ಮಿಕ್ಸ್ ಇರುತ್ತೆ.
ಹಾ
ಆ ತರ ಮರಿ ಮಿಕ್ಸ್ ಅಲ್ಲಿ ನಾನು ಆ ತರ ತಗೊಳಲ್ಲ, ಪ್ಯೂರ್ ಕೆಂಗುರಿ ಮರಿನೇ ತಗೊಳ್ಳೋದು ಸರ್ ನಾನು.
ಹಾ ಓಕೆ, ಈಗ ಯಾರನ್ನ ನಮ್ಮ ಸಬ್ಸ್ಕ್ರೈಬರ್ ಫೋನ್ ಮಾಡಿ ಬಂದ್ರೆ ನಿಮಗೆ ಯಾವ ತರ ಕೆಂಗುರಿ ಇರುತ್ತೆ ನಿಮ್ಮಲ್ಲಿ ತೋರ್ಸ್ಕೊಡ್ತೀರಾ, ಇಂಥದ್ದು ಕೊಡಿಸ್ತೀನಿ ಅಂತ?
ಹಾಂ ಸರ್. ಸರ್ ನಮ್ಮ ಹತ್ರ ಯಾರಾದ್ರೂ ಸಬ್ಸ್ಕ್ರೈಬರ್ಸ್ ಬಂದ್ರೆ ಇಲ್ಲಿ ಬನ್ನಿ ಸರ್.
ಹಾ ಹಾ
ಇದು ಒಂದು ಸ್ವಲ್ಪ ಚಿಕ್ಕದಿದ್ರು ಪರವಾಗಿಲ್ಲ, ಕಲರ್ ಇದೆ, ಇದು ವಿಡ್ತಿದೆ ಸರ್.
ಹಾ ಹಾ ಹಾ
ಇದು ಕಲರ್ ಇದೆ, ವಿಡ್ತಿದೆ.
ಇದು ಕಲರ್ ಇದೆ. ಹಾ ಸರ್, ವಿಡ್ತ್ ಅಂದ್ರೆ ಲೆಂತ್ ಇದೆ.
ಇದು ಆಣೆ ಚಿಕ್ಕ ಮರಿ ಲೆಂತ್ ಇದೆ ಸರ್.
ಹಾ ಹಾ
ಲೆಂತು ವಿಡ್ತ್ ಅಂದ್ರೆ ಇಲ್ಲಿ ನಡದಲ್ಲಿ ಒಂದ್ ಸ್ವಲ್ಪ ಬಿಗಿ ಇರುತ್ತೆ ಸರ್ ಮರಿ, ನಡದಲ್ಲಿ ಗಟ್ಟಿ ಇರುತ್ತೆ ಸರ್, ಗಟ್ಟಿ ಇರುತ್ತೆ ಸರ್.
ಹಾ ಹಾ ಅಂದ್ರೆ ಮಾಂಸದ ಕಂಡ ಗಟ್ಟಿ ಇರುತ್ತೆ. ಹಾ ಹಾ ಹಾ
ಆ ತರ ಇದ್ ಮರಿನ ತಗೋಬೇಕು ಸರ್.
ಹಾ
ಎಲ್ಲ ಸೆಲೆಕ್ಟ್ ಆಯ್ಕೊಂಡು ನೋಡು, ಚೆನ್ನಾಗಿರೋ ಮರಿನ ತಗೋಬೇಕು ಸರ್.
ಹ್ಮ್
ಇಲ್ಲಿದೆ ನೋಡಿ ಸರ್, ಇದು ಸ್ವಲ್ಪ ದೊಡ್ಡ ಮರಿ, ಇದು ಸ್ವಲ್ಪ ಚೆನ್ನಾಗಿದೆ ಸರ್. ಇದು ಸೈಜ್ ಗೀಜ್ ಎಲ್ಲ.
ಹಾ ಹಾ ಸೈಜು.
ಈಗ ಏನಾಗುತ್ತೆ ಅಂದ್ರೆ ಒಂದ್ ಸ್ವಲ್ಪ ಉದ್ದ ಇರೋ ಮರಿ ಸ್ವಲ್ಪ ಜಾಸ್ತಿ ವೆಯ್ಟ್ ಬರುತ್ತೆ ಸರ್, ಚೆನ್ನಾಗಿ ಗ್ರೋತ್ ಆಗುತ್ತೆ, ಜಾಸ್ತಿ ವೆಯ್ಟ್ ಬರುತ್ತೆ.
ಹಾ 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 ಒಂದ್ ಸ್ವಲ್ಪ ಮರಿ ಅಲ್ಲೇ ಸಣ್ಣಕ್ಕಿತ್ತಂದ್ರೆ ಕಮ್ಮಿ ಬರುತ್ತೆ ತೂಕ.
ಹೌದು ಸರ್, ಹೌದು ಸರ್,
ಹಾ, ಅಂದ್ರೆ ಮುಂದೆ ಮಾರಾಟ ಮಾಡ್ಬೇಕಾದ್ರೆ ತೊಂದ್ರೆ ಅದೇ ಆಗುತ್ತೆ.
ಹೌದು ಸರ್. ಅದು ತೊಂದರೆ ಆಗುತ್ತೆ ಸರ್ ಮಾರಾಟ ಮಾಡ್ಬೇಕಾದ್ರೆ.
ಈಗ ಯಾರನ್ನ ಒಂದು ವ್ಯಕ್ತಿ 20 ಮರಿ ತಗೊಂತಾನೆ ಅಂದ್ರೆ 20 ಲೆಂತ್ ಇರೋವೇ ಸಿಗ್ತಾವ?
ಅಂದ್ರೆ ಅವರು ಬ್ಯಾಚ್ ವೈಸ್ ಇರ್ತಾವೆ ಸರ. ನಾವು ಬ್ಯಾಚ್ ಅಲ್ಲಿ ಲೆಂತ್ ಇರೋ ಮರಿ ಅಂದ್ರೆ ಸೆಲೆಕ್ಟ್ ಮಾಡೋದ್ರಲ್ಲಿ ಇರುತ್ತೆ ಸರ್. ನಾವು ಚೆನ್ನಾಗಿ ಲೆಂತ್ ಇರೋ ಮರಿ, ಚೆನ್ನಾಗಿರೋ ಮರಿ ಸೆಲೆಕ್ಟ್ ಮಾಡ್ಕೋಬೇಕು.
ಸರ್, ಈಗ ಕುರಿಗಳನ್ನ ಆಯ್ಕೆ ಮಾಡ್ಕೋಬೇಕಾದ್ರೆ ಕಾಲ ಹತ್ರ ನೋಡ್ತಾರೆ, ತೊಡೆ ಹತ್ರ ನೋಡ್ತಾರೆ, ಹಾ ಪ್ರತಿಯೊಂದು ಚೆಕ್ ಮಾಡ್ತೀರಾ?
ಹೌದು ಸರ್, ಹೌದು. ಪ್ರತಿಯೊಂದು ಮರಿ ಚೆಕ್ ಮಾಡೇ ತಗೋಬೇಕು ಸರ್.
ಹಾ
ಯಾಕಂದ್ರೆ ಅಲ್ಲಿ ನಾವು ಕಾಸು ಕಟ್ಟಿರ್ತೀವಿ, ಅವ್ರಿಗೆ ಕಾಸು ಕೊಟ್ಟಿರ್ತೀವಿ. ಅದಕ್ಕೆ ಎಲ್ಲ ಚೆನ್ನಾಗಿರೋ ಮರಿ ಇಲ್ಲಿ ಬಂದ್ಮೇಲೆ ಅಯ್ಯೋ ಇಂಥ ಮರಿ ಬಂದ್ಬಿಡ್ತಲ್ಲಪ್ಪ ಅಂತಂದು ಪಶ್ಚಾತ್ತಾಪ ಪಡೋಕಿನ ಅಲ್ಲೇ ಮಾರ್ಕೆಟಲ್ಲೇ ಒನ್ ಟೈಮ್ ಬಿಟ್ಟು ಇನ್ನೊಂದು ಟೈಮ್ ನೋಡಿ ತಗೋಬೇಕು ಸರ್.
ಈಗ ಯಾಕಂದ್ರೆ ಸರ್, ಈಗ ನೀವು ಕುರಿ ಸಾಕಾಣಿಕೆ ಮಾಡ್ತಿದ್ದೀರಾ, ನೀವು ಹೊಸ ಕುರಿ ಸಾಕಾಣಿಕೆ ಮಾಡಿದಾಗ ಯಾವನೋ ಒಂದ್ ಮರಿ ಟೋಳ್ ಬಂದ್ರು ನಿಮಗೆ ಗೊತ್ತಾಗುತ್ತೆ ಮನ್ಸು ಎಷ್ಟು ಬೇಜಾರಾಗುತ್ತೆ ಏನು ಅಂತ.
ಹಾಂ ಸರ್. ಹಾಂ ಸರ್. ಹೌದು ಸರ್, ಹೌದು.
ಅದಕ್ಕೋಸ್ಕರ ಈಗ ಏನಾನ ಸಬ್ಸ್ಕ್ರೈಬರು ಯಾರನ್ನ ಫೋನ್ ಮಾಡಿ ನಿಮಗೆ ಮಿನಿಮಮ್ ಇಷ್ಟೇ ತಗೋಬೇಕು ಅಂತ ಏನಾನ ಇದೆಯಾ ಕುರಿಗಳನ್ನ?
ಹಾಂ ಸರ್. ಇಲ್ಲ ಸರ್, ಆ ಥರ ಏನಿಲ್ಲ ಸರ್. ನಮ್ಮ ಹತ್ರ ಅವರು ಎಷ್ಟು ಬೇಕೋ ಅಷ್ಟು ಕೊಡಿಸ್ಕೊಡ್ತೀನಿ ಸರ್. ಯಾಕಂದರೆ ಈಗ ಕೆಲವೊಬ್ರು ಆ ಥರ ಜಾಸ್ತಿ ದುಡ್ಡು ಇರುತ್ತೆ, ಕೆಲವೊಬ್ರು ಇದು ತಾನೇ ಸ್ಟಾರ್ಟಿಂಗು ಸ್ವಲ್ಪ ಮಾಡಬೇಕು ಅನ್ಕೊಂಡಿರ್ತಾರೆ. ನಮ್ಮ ಹತ್ರ ಅಷ್ಟೇ ಬೇಕು ಇಷ್ಟೇ ಬೇಕು ಅಂತ ಎಷ್ಟೇ ಇಲ್ಲ ಸರ್. ಅವ್ರು ಎಷ್ಟು ಅಂತಾರೆ ಅಷ್ಟು ಕೊಡಿಸ್ಕೊಡ್ತೀನಿ ಸರ್.
ಆಮೇಲೆ ನನಗೆ ಬೇಡಪ್ಪ ಮಾರ್ಕೆಟ್ನಾಗ ಬೇಡ, ನೀನೇ ಆಯ್ಕೆ ಮಾಡ್ಕೊಂಬಂದು ಈಗ ನೀನ್ ಸಾಕಿದೀಯಲ್ಲ ಇವೇ ಬೇಕು ಅಂದ್ರು ಸಿಗ್ತಾವ?
ಹಾಂ, ಇವೇ ಬೇಕಂದ್ರೆ ಸಿಗ್ತಾವೆ ಸರ್, ಮರಿ ಸಿಗ್ತಾವೆ ಸರ್.
ಇವೇ ಬೇಕಂದ್ರು ಸಿಗ್ತವೆ. ಇವನ್ನ ಈಗ್ಲೇ ಯಾರನ್ನ ಬಂದು ಕೇಳಿದ್ರೆ ಕೊಡ್ತೀರಾ, ಅಥವಾ ಇಲ್ಲ ನಾನು ಒಂದ್ 3 ತಿಂಗಳು ಸಾಕಿ ಮಾರಿ ಮಾರಾಟ ಮಾಡಿದ್ಮೇಲೆ ಕೊಡ್ತೀನಿ ಅಂತ ಹೇಳ್ತೀರಾ, ಅಥವಾ ಇಲ್ಲಪ್ಪ ನನ್ನ ಹತ್ರ 50 ಕುರಿ ಇದಾವೆ 50 ತಗೊಂಡೋಗ್ಬೇಕು, ಇಲ್ಲ 10 ಕೇಳಿದ್ರು ಕೊಡ್ತೀನಿ ಅಂತ ಹೇಳ್ತೀರಾ?
ಇಲ್ಲ ಸರ್, ಇದು 50 ಮರಿ ಬ್ಯಾಚ್ ಇದೆ ಸರ್. ಇದು
ಹಾ
50 ಮರಿನೂ ಒಟ್ಟಿಗೆ ಕೊಡ್ತೀನಿ ಸರ್ ನಾನು.
20, 15 ಆ ಥರ ಕೊಡಲ್ಲ?
ಇಲ್ಲ ಸರ್, ಆ ಥರ ಕೊಡಲ್ಲ. ಯಾಕಂದ್ರೆ ಸರ್ ಈಗ ರೈತ, ಈಗ ನಾನು ಮೇಯ್ಸಿರೋ ಮರಿ ಜಾಸ್ತಿ ಯಾಕೆ ನಾನು ಕೊಡಲ್ಲ ಅಂದ್ರೆ, ಈಗ ಅವರು ನಮ್ಮನ್ನ ನಂಬ್ಕೊಂಡು ಬಂದಿರ್ತಾರೆ ಸರ್.
ಹಾ ಹಾ ಹಾ
ನಮ್ಮನ್ನ ನಂಬ್ಕೊಂಡು ಬಂದಿರ್ತಾರೆ ಅಂದ್ರೆ ನಾನು ಏನ್ ಮಾಡ್ತೀನಿ ಅಂದ್ರೆ maximum rate, maximum price expect ಮಾಡ್ತೀನಿ.
ಹ್ಮ್.
ಆದ್ರೆ ಅವ್ರ ಪಾಪ ತಗೊಂಡೋಗ್ರಿಗೆ ಬಂದಿರ್ತಾರಲ್ಲ, ಅವರು ಮಿನಿಮಮ್ ಪ್ರೈಸ್ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅದಕ್ಕೆ ನಾನು ಏನ್ ಮಾಡ್ತೀನಿ ಅಂದ್ರೆ ಮಾರ್ಕೆಟ್ಗೆ ಬಂದು ಮಾರ್ಕೆಟ್ ಅಲ್ಲೇ ಚಲೋ ಮರಿನೇ ಕೊಡಿಸ್ಕೊಡ್ತೀನಿ ಸರ್.
ಆಮೇಲೆ ಸರ್, ಒಂದೊಂದು ಮರಿಗಳಿಗೆ ನೀವು ಆಯ್ಕೆ ಮಾಡ್ಕೊಂಡಿರೋ ಮರಿಗಳಿಗೆ ಕೊಂಬಿದಾವೆ, ಒಂದೊಂದು ಮರಿಗಳಿಗೆ ಕೊಂಬಿಲ್ಲ, ಏನು?
ಅದು ಕೊಂಬು ಒಂದ್ ಸ್ವಲ್ಪ ಮ್ಯಾಟ್ರ್ ಆಗಲ್ಲ ಸರ್ ಅದು, ಯಾಕಂದ್ರೆ ಇದು ಮಾಂಸ ಮಾರತ್ ಸರ್ ಇದು.
ಹಾ, ಇದು ಮಾಂಸದಕ್ಕೆ ಹೋಗೋದ್ರಿಂದ ಕೊಂಬು ಮ್ಯಾಟ್ರ್ ಆಗಲ್ಲ.
ಕೊಂಬು ಮ್ಯಾಟ್ರ್ ಆಗಲ್ಲ ಸರ್ ಅದು.
ಹಾ, ಒಬ್ಬರು ಕೊಂಬು ಮ್ಯಾಟ್ರ್ ಆಗುತ್ತೆ ಅಂತಾರೆ, ಅದಕ್ಕೋಸ್ಕರ ಕೇಳಿದೆ.
ಅದು ಒಂದ್ ಸ್ವಲ್ಪ ಈಗ ಮನೆ ಮುಂದೆ ಸೋಕಿಗೆಲ್ಲ ಕಟ್ತಾರಲ್ಲ ಸರ್, ಅದಕ್ಕೆ ಒಂದ್ ಸ್ವಲ್ಪ ಮ್ಯಾಟ್ರ್ ಆಗುತ್ತೆ.
ಹಾ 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 ಹಾ.
ಇದು ಮಾಂಸಕ್ಕೆಲ್ಲ ಕೊಂಬು ಗೊಂಬು ಏನು ಮ್ಯಾಟ್ರ್ ಆಗಲ್ಲ ಸರ್.
ಸ್ಟಾರ್ಟಿಂಗ್ ಇಂದಾನು ಕೆಂಗುರಿನೇ ಸಾಕಾಣಿಕೆ ಮಾಡ್ತಿರೋದಾ?
ಹೌದು ಸರ್, ನಾವು ಸ್ಟಾರ್ಟಿಂಗ್ ಇಂದ ಕೆಂಪು ಗುರಿನ ಸಾಕಾಣಿಕೆ ಮಾಡೋದು
ಏನಕ್ಕೆ ಅದನ್ನೇ ಮಾಡ್ತೀರಾ? ಎಳಗ ಇದೆ, ನಮ್ ಡೆಕೋನಿ ಇದೆ, ಆಮೇಲೆ ನಾರಿ ಸುವರ್ಣ ಇದೆ. ನಾರಿ ಸುವರ್ಣ 2 ಮರಿ ಕೊಡುತ್ತಲ್ಲ, ಇದನ್ನೇ ಯಾಕೆ ಆಯ್ಕೆ ಮಾಡ್ಕೊಂತಿದ್ದೀರಾ ಕೆಂಗುರಿ?
ಸರ್. ಇದನ್ನ ಯಾಕೆ ಆಯ್ಕೆ ಮಾಡ್ಕೊಂತಿದ್ದೀನಿ ಅಂದ್ರೆ, ಈ ಅಮೀನಗಡ ಆಯ್ತು, ಡೆಕ್ಕನಿ ಆಯ್ತು, ಅವೆಲ್ಲ ಒಂದ್ ಸ್ವಲ್ಪ ಗ್ರೋತ್ ಲೇಟ್ ಆಗಿದೆ ಸರ್ ಅದು. ಇದು ಅಗದಿ ಫಾಸ್ಟೆಸ್ಟ್ ಗ್ರೋತ್ ಸರ್ ಇದು ಕೆಂಪುರಿ. ಒಳ್ಳೆ ಮಾಂಸನೂ ಒಂದ್ ಸ್ವಲ್ಪ ಜನ ಚೆನ್ನಾಗಿ ಮಾರತ್ತೆ ಸರ್ ಇದು. ಅದಕ್ಕೆ ನಾನು ಕಂಟಿನ್ಯೂ ಸ್ಟಾರ್ಟಿಂಗ್ ಇಂದನು ಇದೇ ಕೆಂಪು ಕುರಿನ ಸಾಕಾಣಿಕೆ ಮಾಡೋದು ಸರ್ ನಾನು.
ಒಬ್ಬ ಕುರಿ ಸಾಕಾಣಿಕೆಯರು ಶೆಡ್ ನಿರ್ಮಾಣ ಮಾಡಿ ಈ ಕುರಿ ಸಾಕ್ತೀನಿ ಅಂದ್ರೆ ಎಷ್ಟ್ ತಿಂಗಳು ಮರಿ ತಗೊಂಡೋಗಿ ಎಷ್ಟ್ ತಿಂಗಳು ಸಾಕಿ ಮಾರಾಟ ಮಾಡಿದ್ರೆ ಚೆನ್ನಾಗೆ?
ಹಾಂ ಸರ್. ಸರ್ ಇದನ್ನ ಚಳಿಗಾಲದಲ್ಲಿ ಇದಕ್ಕೆ ಒಂದ್ ಸ್ವಲ್ಪ ದೊಡ್ಡ ಮರಿ ಹಾಕೋಬೇಕು ಸರ್. ಬೇಸಿಗೆ ಟೈಮಲ್ಲಿ ಒಂದ್ ಸ್ವಲ್ಪ ಚಿಕ್ಕ ಮರಿ ಹಾಕೊಂಡ್ರೆ ನಡೀತು ಸರ್. ಯಾಕಂದ್ರೆ ಚಿಕ್ಕ ಮರಿ ಚಳಿಗೆ ತಡ್ಕೊಳ್ಳಲ್ಲ ಸರ್ ಇದು. ಇದನ್ನ ತಗೊಂಡು ಒಂದು 4 ಚಳಿಗಾಲದಲ್ಲಿ ಆಯ್ತು, ಬೇಸಿಗೆ ಟೈಮಲ್ಲಿ ಆದ್ರೂ ಒಂದು ಮಿನಿಮಮ್ ಒಂದು 3.5-4 ತಿಂಗಳು ಮರಿ ತಗೊಂಡೋಗಿ ಒಂದು 2 ತಿಂಗಳು 2-3 ತಿಂಗಳು ಮೇಯ್ಸಿದ್ರೆ ಸಾಕು ಸರ್ ಇದನ್ನ.
2-3 ತಿಂಗಳು ಮೇಯಿಸಿದ್ರೆ ಸಾಕು.
ಹಾಂ ಸರ್,
3 ತಿಂಗಳಿಗೆಲ್ಲ ಸಾಕಾಣಿಕೆ ಮಾಡಿ ಮಾರ್ಕೆಟಿಂಗ್ ಹಾಕಿದ್ರೆ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ ಸರ್.
ಈ ತರ ಸಿಂಪಲ್ ಆಗಿ ಸಾಕಿದ್ದೀರಲ್ಲ,
ಹಾಂ ಸರ್.
ಈ ನೆಲದ ಮೇಲೆ ಸಾಕಿದೀರಾ.
ಹೌದು ಸರ್.
ಈಗ ಇವಕ್ಕೆ ಓಡಾಡ್ತಾ ಓಡಾಡ್ತಾ ನೆಲದ ಮೇಲೆ ಕಾಲ್ ನೋವುಗಳು ಬರಲ್ಲ?
ಇಲ್ಲ ಸರ್, ಆ ಥರ ಏನು ಬರಲ್ಲ ಸರ್ ಇದು.
ಹಾ
ಈಗ ಕೆಳಗಡೆ ಕಾಲು ಈಗ ಒಂದ್ ವೇಳೆ ಬೆಡ್ ಹಾಕಿದ್ರೆ ನಾವು ಅದು ಕಲ್ಲು ತುಳಿತಲ್ಲ ಸರ್, ಅದಕ್ಕೆ ಪೇನ್ ಬರುತ್ತೆ ಸರ್ ಮರಿಗೆ, ಕಾಲು ಬೇನೆ ಬರುತ್ತೆ.
ಹಾ ಹಾ ಹಾ.
ಈ ತರ ನೆಲ ಇತ್ತಪ್ಪ ಅಂದ್ರೆ ಇದು ಏನು ಆ ಥರ ಏನು ಪ್ರಾಬ್ಲಮ್ ಆಗಲ್ಲ ಸರ್ ಮರಿಗೆಲ್ಲ.
ಸರ್, ಆಮೇಲೆ ಇಲ್ಲೇ ಪಿಚ್ಕೆ ಹಾಕುತ್ತೆ, ಇಲ್ಲೇ ಗಂಜ್ಲಾಗುತ್ತೆ, ಅದ್ರ ಮೇಲೆ ಮಲ್ಕಂತದೆ, ಆಮೇಲೆ ಅದಕ್ಕೆ ಕಾಯಿಲೆ ಹೆಚ್ಚಾಗಲ್ವಾ?
ಇಲ್ಲ ಸರ್, ಆ ಥರ ಏನು ಆಗಲ್ಲ ಸರ್ ಅದು.
ಹಾ
ನೆಲದ ಮೇಲೆ ಇದ್ರೆ ಯಾವ ರೋಗ ಕಡಿಮೆ ಸರ್ ಮರಿಗೆ.
ಹಾ ಹಾ. ನೆಲದ ಮೇಲೆ ಇದ್ರೆ ರೋಗ ಕಮ್ಮಿನಾ?
ರೋಗ ಕಡಿಮೆ ಸರ್.
ಹಾ ಹಾ ಹಾ. ಸರ್, ಈಗ ನೀವು ಕುರಿಗಳನ್ನ ಮಾರ್ಕೆಟಿಂದ ತಂದೆಷ್ಟಿಗೆ ಈ ಶೆಡ್ ಒಳಗ್, ನಿಮ್ ಶೆಡ್ ಒಳಗ್ ಬಿಡ್ತೀರಾ ಅಂದ್ರೆ ಏನ್ ಪ್ರೊಸೆಸಿಂಗ್ ಮಾಡ್ತೀರಾ?
ಸರ್ ಇದನ್ನ ಅದು ಪ್ರೊಸೆಸಿಂಗ್ ಇದೆ ಸರ್. ಮಾರ್ಕೆಟಿಂದ ತಂದ ತಕ್ಷಣ ಅವಕ್ಕೆ ಬೆಲ್ಲದ ನೀರು ಕೊಡ್ತೀನಿ ಸರ್ ಫಸ್ಟ್ ಸ್ಟಾರ್ಟಿಂಗ್ ಬಂದ್ಬಿಟ್ಟು.
ಹಾ ಹಾ ಹಾ
ಒಳ್ಳೆ ಮಳೆ ಮರುದಿನ ಅದಕ್ಕೆ ಜಂತುಹುಳ ಔಷಧಿ ಹಾಕೋದಿರುತ್ತೆ.
ಹಾಂ ಹಾಂ
ಇದು ಹೈಟೆಕ್ ಆಯ್ತು, ಜೈಕ್ಲೋಸ್ ಆಯ್ತು, ಯಾವ್ದಾದ್ರು ಒಂದು ಸಲ ಅಂದರೆ ಮರಿ ನೋಡ್ಕೊಂಡು ದೊಡ್ಡ ಸೈಜ್ ಇತ್ತಂದ್ರೆ ಡಬಲ್ ಹೈಟೆಕ್ ಹಾಕೋತೀನಿ.
ಹಾಂ ಹಾಂ ಹಾಂ
ಮರಿ ಚಿಕ್ಕದಿತ್ತಂದ್ರೆ ಜೈಕ್ಲೋಸ್ ಹಾಕೋತೀನಿ ಸರ್ ನಾನು.
ಹಾಂ. ಬೇಸಿಗೆ ಕಾಲದಾಗೆ ಹೆಚ್ಚು ಮೆಡಿಸಿನ್ ಕೊಡೋದ್ರಿಂದ ಮರಿಗೆ ಏನಾನ ತೊಂದರೆಗಳು ಆಗ್ತಾವ?
ಇಲ್ಲ ಸರ್, ಇಲ್ಲ. ಮೆಡಿಸನ್ ಕೊಡೋದಂದ್ರೆ ಏನು ಸಮಸ್ಯೆ ಆಗಲ್ಲ ಸರ್ ಈ ಟೈಮಲ್ಲಿ. ಯಾಕಂದ್ರೆ ಜಾಸ್ತಿ ಮೆಡಿಸನ್ ಹೋಗಲ್ಲ ಸರ್ ಮರಿಗೆ. ಯಾಕಂದ್ರೆ ಒಳ್ಳೆ ವಾತಾವರಣ ಸರ್ ಮರಿ ಮೇಯ್ಸಕ್ಕೆ ಇದು.
ಹಾಂ.
ಬೇಸಿಗೆ ಟೈಮಲ್ಲಿ ಸಿಕ್ಕಾಪಟ್ಟೆ ಮರಿ ಏನು ಆ ಥರ ಏನೋ ಯಾವುದೋ ರೋಗ ಗೀಗ ಅಂಟ್ಕೊಳ್ಳಲ್ಲ ಮರಿಗೆ. ಚೆನ್ನಾಗಿ ಬರುತ್ತೆ ಸರ್ ಈ ಟೈಮಲ್ಲಿ.
ಅಂದ್ರೆ ಏನೇನು ಫುಡ್ ಕೊಡ್ತೀರಾ ಸರ್ ಕುರಿಗಳಿಗೆ?
ಮೆಕ್ಕೆಜೋಳ ಸರ್, ಮೆಕ್ಕೆಜೋಳ ಒಂದು ಬೈಲರ್ ಫಿನಿಷರ್ ಗೋಲ್ಡ್ ಅಂತ ಬರುತ್ತೆ ಸರ್, ಅದು ಸ್ನೇಹ ಗೋಲ್ಡು.
ಹಾಂ
ಅದನ್ನ ಕಡಲೆ ಚಕ್ಕೆ ಮೂರು ಮಿಕ್ಸ್ ಮಾಡಿ ಡೈಲಿ 2 ಟೈಮು ಫುಡ್ ಕೊಡ್ತೀನಿ. 2 ಟೈಮು ಒಟ್ಟು ಕೊಡ್ತೀನಿ ಸರ್ ನಾನು.
ಸರ್, ಬೆಳಿಗ್ಗೆ ಎಷ್ಟು ಗಂಟೆ ಕೊಡ್ತೀರಾ?
ಸರ್ ಬೆಳಗ್ಗೆ ಒಂದು 7, 7:30ಗೆ ಫುಡ್ ಕೊಡ್ತೀನಿ ಒಂದು ಟೈಮು. ಹೊಳ್ಳಿ ಒಂದು ತಾಸು 1.5 ತಾಸು ಬಿಟ್ಟು ಒಟ್ಟು ಹಾಕ್ತೀನಿ ಸರ್. ಹಂಗೆ ಕಂಟಿನ್ಯೂ ಖಾಲಿ ಆದ ತಕ್ಷಣ ಎಲ್ಲ ಒಟ್ಟು ಹಾಕೋತಾ ಇರ್ತೀನಿ. ಮತ್ತು ಸಾಯಂಕಾಲ ಒಂದು 6:30 7 ಗಂಟೆ ಸುಮಾರು ಒಂದು ಟೈಮ್ ಫುಡ್ ಕೊಡ್ತೀನಿ. ಮಲ್ಗೋಬೇಕಾದ್ರೆ ಒಂದು ಟೈಮ್ ಒಟ್ಟು ಹಾಕಿ ಶೇಂಗಾ ಒಟ್ಟು ಅಂತೇಳಿ
ಹಾಂ,
ಇದನ್ನೇ ನಾನು ಕಂಟಿನ್ಯೂ ಆಗಿ ಯೂಸ್ ಮಾಡೋ ಸರ್.
ಜಾಸ್ತಿ ಇದನ್ನೇ ಯೂಸ್ ಮಾಡೋದಾ?
ಜಾಸ್ತಿ ಇದನ್ನೇ ಯೂಸ್ ಮಾಡೋ ಸರ್ ನಾನು.
ಹಾಂ, ನಿಮ್ಮ ಕಡೆ ರಾಗಿ ಹುಲ್ಲು ಜಾಸ್ತಿ ಯೂಸ್ ಮಾಡಲ್ವಾ?
ಇಲ್ಲ ಸರ್, ಈ ಕಡೆ ಎಲ್ಲ ರಾಗಿ ಹುಲ್ಲು ಆ ಥರ ಏನೋ ಬೆಳೆಯಲ್ಲ.
ಹಾಂ
ಶೇಂಗಾ ಒಟ್ಟು ಏನು ಮಾಡ್ತೀನಿ ಅಂದ್ರೆ ನಾವು ಇಲ್ಲೇ ಹೊಲದಲ್ಲೇ ಬೆಳ್ಕೊತೀವಲ್ಲ, ಹಂಗಾಗಿ ಇದನ್ನೇ ಜಾಸ್ತಿ ಯೂಸ್ ಮಾಡೋ ಸರ್ ನಾನು.
ಹಾಂ, ಇದನ್ನ ಹಾಕ್ಬೇಕಾದ್ರೆ ಬೆವ್ರು ಬೆವ್ರು ಮಾಡಿ ಹಾಕ್ತೀರಾ ಅಥವಾ ಸುಮ್ಮನೆ ತಗೊಂಡೋಗಿ ಹಾಕ್ಬಿಡ್ತೀರಾ?
ಹಾಂ, ಇಲ್ಲ ಸರ್, ಬೆವರು ಬೆವರು ಮಾಡಿ ಹಾಕ್ತೀನಿ ಸರ್. ಯಾಕಂದ್ರೆ ಅದರಲ್ಲಿ ಧೂಳು ಇರುತ್ತೆ, ಕಲ್ಲು ಇರುತ್ತೆ, ಮಣ್ಣು ಈ ಥರ ಎಲ್ಲ ಮಿಕ್ಸ್ ಬಂದಿರ್ತಲ್ಲ, ಬೆವರು ಬೆವರು ಮಾಡಿ ಹಾಕಿದ್ರೆ ಸ್ವಲ್ಪ ಮರಿ ಒಳ್ಳೆ ಸರ್.
ಏನಕ್ಕೋಸ್ ಆ ಬೆವ್ರು ಮಾಡ್ಲಿಲ್ಲ ಹಂಗೆ ಹಾಕಿ ಅಕಸ್ಮಾತ್ ಕಲ್ಲು ಮಣ್ಣು ತಿಂದ್ರೆ ಒಂದ್ ಸ್ವಲ್ಪ ಕಾಯಿಲೆ ಹೆಚ್ಚಾಗುತ್ತಲ್ಲ.
ಹಾಂ ಹೌದು ಸರ್, ಮರಿ ಲೂಸ್ ಮೋಷನ್ ಆಗುತ್ತೆ ಸರ್ ಅದು ಕಲ್ಲು ಮಣ್ಣು ಮಿಕ್ಸ್ ಮಾಡಿ ಹಾಕೋದ್ರಿಂದ.
ಹಾಂ,
ಅದಕ್ಕೆ ನಾನು ಸ್ವಲ್ಪ ಬೆವರು ಬೆವರು ಮಾಡಿ ಹಾಕ್ತೀನಿ.
ಇದನ್ನ ಎಷ್ಟು ಟೈಮ್ ಕೊಡ್ತೀರಾ?
ಇದನ್ನ ಡೈಲಿ ಒಂದು 3 ಟೈಮ್ ಕೊಡ್ತೀನಿ ಸರ್.
3 ಟೈಮ್ ಕೊಡ್ತೀರಾ?
ಹಾಂ ಸರ್.
ಇದ್ರ ಜೊತೆ ಮತ್ತೆ ಏನು ಕೊಡ್ತೀರಾ ಸರ್?
ಇದ್ರ ಜೊತೆ ಫುಡ್ ಕೊಡ್ತೀನಿ ಸರ್ ಬೆಳಿಗ್ಗೆ ನಾನು.
ತೋರಿಸ್ತೀರಾ?
ಹಾಂ, ತೋರಿಸ್ತೀನಿ ಸರ್. ಇಲ್ಲಿದೆ ನೋಡಿ ಸರ್, ಅದು ನಾನು ಒಂದು 2 ಬುಟ್ಟಿ ಮೆಕ್ಕೆಜೋಳ ತೊಗೊಂಡಿದ್ದೀನಿ, ಒಂದು ಪುಟ್ಟಿ ಕೋಳಿ ಪುಡಿ ತಗೊಂಡಿದ್ದೀನಿ, ಇನ್ನೊಂದು ಪುಟ್ಟಿ ಕಡ್ಲಿ ಚಕ್ಕೆ ತೊಗೊಂಡಿದ್ದೀನಿ.
ಹಾಂ ಹಾಂ
ಇದು ಸರ್ ಕಡ್ಲಿ ಚಕ್ಕೆ ಅಂತೇಳಿ, ಇದು ಕಡ್ಲಿ ಚಕ್ಕೆ.
ಹಾಂ. ಇದು ಕಡಲೆ ಚಿಕ್ಕೆ ಅಂದ್ರೆ ಯಾವ ಕಡಲೆ? ಹುರ್ಗಡ್ಲೆ ಬರುತ್ತಲ್ಲ ಅದ್ರದಾ?
ಇದು ಶೇಂಗಾ ಸರ್, ಶೇಂಗಾ.
ಶೇಂಗಾದ? ಹಾಂ ಹಾಂ ಹಾಂ
ಶೇಂಗಾ ಒಟ್ಟು. ಇದು ಬೈಲರ್ ಫಿನಿಷರ್ ಗೋಲ್ಡ್ ಅಂತ ಬರುತ್ತೆ ಸರ್, ಇದು ಸ್ನೇಹ ಗೋಲ್ಡ್ ಅಂತ.
ಹಾಂ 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 ಹ್ಞೂ
ಇದು ಆಯಿತು. ಮೆಕ್ಕೆಜೋಳ ತೊಗೊಂಡಿದ್ದೀನಿ.
ಹಾಂ ಹಾಂ.
ಇವು 3 ಮಿಕ್ಸ್ ಮಾಡಿ ಎಟ್ ಎ ಟೈಮ್ ಕೊಡ್ತೀನಿ ಸರ್ ನಾನು.
ಈ 3 50 ಮರಿಗೆ ಆಗುತ್ತಾ ಸರ್?
ಹಾಂ ಆಗುತ್ತೆ ಸರ್.
ಇವೆಲ್ಲ ಮಿಕ್ಸ್ ಮಾಡ್ಕೊಡೋದಾ?
ಹಾಂ ಹೌದು ಸರ್, ಇದೆಲ್ಲ ಮಿಕ್ಸ್ ಮಾಡಿ ಕೊಡೋ ಸರ್.
ಎಷ್ಟು ಟೈಮ್ ಕೊಡ್ತೀರಾ ದಿನಕ್ಕೆ?
ದಿನಕ್ಕೆ 2 ಟೈಮ್ ಕೊಡ್ತೀನಿ ಸರ್ ನಾನು. ಬೆಳಿಗ್ಗೆ ಒಂದು ಟೈಮು, ನೈಟ್ ಒಂದು ಟೈಮ್ ಕೊಡ್ತೀನಿ ಸರ್.
ಅಂದ್ರೆ ಬೆಳಿಗ್ಗೆ ಫಸ್ಟ್ ಒಂದ್ ಟೈಮ್ ಕೊಡ್ತೀರಲ್ಲ, ಶೇಂಗಾ ಒಟ್ಟು ಹಾಕಿದ್ಮೇಲೆ ಕೊಡ್ತೀರಾ, ಹಾಕಕ್ಕಿಂತ ಮುಂಚೆನೇ ಇದು ಕೊಡ್ತೀರಾ?
ಇಲ್ಲ ಸರ್, ಬೆಳಿಗ್ಗೆ ಎದ್ದ ತಕ್ಷಣನೇ ಒಂದು 7 ಗಂಟೆಗೆ ಇದನ್ನು ಕೊಡ್ತೀನಿ ಸರ್ ನಾನು.
ಹಾ ಹಾ ಹಾ
7 ಗಂಟೆ ಕೊಟ್ಟು 1 ಅವರ್ ಬಿಟ್ಟು ಆಮೇಲೆ ಒಟ್ಟು ಕೊಟ್ಕೊತ ಹೋಗ್ತೀನಿ ಸರ್ ಡೈಲಿ.
ಹಾ. ಆಮೇಲೆ ಸಾಯಂಕಾಲ
ಸಾಯಂಕಾಲ ಒಂದು ಟೈಮ್ ಕೊಡ್ತೀನಿ ಸರ್ ಇದನ್ನ.
ಇದನ್ನು ಕೊಟ್ಟಾದ್ಮೇಲೆ ಮತ್ತೆ ಒಟ್ಟು ಕೊಡ್ತೀರಾ ರಾತ್ರಿ ಹೊತ್ತು?
ಸಾಯಂಕಾಲ ಇದನ್ನೊಂದು 7 ಗಂಟೆಗೆ ಕೊಟ್ಟು ನೈಟ್ ಮಲಗೋ ಮುಂಚೆ ಒಂದು ಟೈಮ್ ಒಟ್ಟಾಕಿ ಮಲಗ್ತೀನಿ ಸರ್ ನಾನು.
ಹಾ ಮಲಗ್ತೀರಾ ಸರ್?
ಹಾಂ ಸರ್.
ಇದು ತಿನ್ನೋದ್ರಿಂದ ಮರಿಗಳಿಗೆ ಹೊಟ್ಟೆ ಉಬ್ಬರ ಬಂದು ಆ ಥರ ಎಲ್ಲ ಏನು ಆಗಲ್ವಾ?
ಏನು ಆಗಲ್ಲ ಸರ್. ಇದು ಚಿಕ್ಕ ಮರಿಗೆ ಒಂದು ಸ್ವಲ್ಪ ಕಡಿಮೆ ಹಾಕ್ಬೇಕು ಸರ್. ದೊಡ್ಡ ಮರಿ ಇತ್ತಪ್ಪ ಅಂದ್ರೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಬೇಕು ಸರ್.
ಹಾ ಹಾ ಹಾ
ಚಿಕ್ಕ ಮರಿಗೆ ಒಂದು ಸ್ವಲ್ಪ ಜಾಸ್ತಿ ತಿನ್ಸಿದ್ರೆ ಒಂದು ಸ್ವಲ್ಪ ಹೊಟ್ಟೆ ಉಬ್ಬ ಬರುತ್ತೆ ಸರ್.
ಹಾ ಹಾ ಅಂದ್ರೆ ಮರಿ ಬೆಳವಣಿಗೆ ಆಗ್ತಾ ಆಗ್ತಾ ಜಾಸ್ತಿ ಮಾಡ್ಕೊಂಡು ಹೋಗ್ತಾರೆ.
ಜಾಸ್ತಿ ಕೊಟ್ಕೊತ ಹೋಗ್ಬೇಕು ಸರ್. ಸ್ಟಾರ್ಟಿಂಗ್ ಬ್ಯಾಚ್ ತಂದಿರ್ತೀವಲ್ಲ ಸರ್, ಅವಾಗ ಒಂದು 100 ಗ್ರಾಮು ಈ ಥರ ಕೊಡ್ಬೇಕು ಸರ್. ಸ್ಟಾರ್ಟಿಂಗ್ ಹೋಗ್ತಾ ಹೋಗ್ತಾ 200 ಗ್ರಾಮು, 300 ಗ್ರಾಮು, ಅರ್ಧ ಕೆಜಿ ಈ ಥರ ಎಲ್ಲ ಕೊಡ್ಕೊಂತ ಹೋಗ್ಬೇಕು ಸರ್ ಒಂದು ಮರಿಗೆ.
ಈಗ ಅಕಸ್ಮಾತ್ ಯಾರಾನ ಗೊತ್ತಿಲ್ದಲೆ ಕೊಟ್ಬಿಟ್ಟು ತಿನ್ಸ್ಬಿಟ್ರು, ಉಬ್ರ ಬಂತು, ಅವಾಗ ಏನ್ ಮಾಡ್ಬೇಕು?
ಹಾಂ ಸರ್. ಹಾಂ ಸರ್. ಅದಕ್ಕೆ ಬೇರೆ ಟ್ರೀಟ್ಮೆಂಟ್ ಇದೆ ಸರ್. ಅದಕ್ಕೆ ಕೆಲವೊಂದು ಕಡೆ ಎಲ್ಲ ಒಳ್ಳೆಣ್ಣೆ ಹಾಕ್ತಾರೆ ಸರ್ ಬಾಯೊಳಗೆ, ಅದಕ್ಕೂ ಒಂದು ಮೆಡಿಸನ್ ಬರುತ್ತೆ, ಅದನ್ನು ಹಾಕ್ಬೋದು ಸರ್.
ಹಾ ಹಾ ಒಬ್ರು ಕುರಿ ಸಾಕಾಣಿಕೆ ಮಾಡ್ಬೇಕು ಅಂತ ಅನ್ಕೊಂಡ್ರೆ ಅವ್ರು ಹೋಗೋದೇ 5 ಲಕ್ಷದಿಂದ 20 ಲಕ್ಷ ರೂಪಾಯಿ ಶೆಡ್ ನಿರ್ಮಾಣಕ್ಕೆ ಹೋಗ್ತಾರೆ.
ಹಾಂ ಸರ್. ಹಾಂ ಸರ್.
ನೀವು ಆರಾಮ್ನಾಗೆ ಆ ಥರನೇ ಮಾಡ್ಸ್ಕೋಬೋದಾಯ್ತಲ್ಲ, ಯಾಕಂದ್ರೆ ನಿಮ್ ಜಮೀನ್ ಇದೆ ಅಂದ್ರೆ ಇಷ್ಟು ಚಿಕ್ಕದಲ್ಲೇ ಮಾಡ್ತಾ ಇದ್ದೀರಾ.
ಸರ್ ಇವಾಗ ಏನಾಗುತ್ತೆ ಅಂದ್ರೆ ಸರ್, ಈಗ ಶೆಡ್ ಮಾಡ್ಬೇಕಂದ್ರೆ ಈಗ ಎಂತ ಏನಿಲ್ಲ ಅಂದರೂ ಒಂದು 4.5-5 ಲಕ್ಷ ಖರ್ಚು ಬರುತ್ತೆ ಸರ್. 4.5-5 ಲಕ್ಷ ಅದರ ಶೆಡ್ಗೆ ನಾವು ಇಡೋದು ಬದಲು ಈಗ ಅದೇ 4.5-5 ಲಕ್ಷನ ಟ್ರೇಡಿಂಗಿಗೆ ಇಟ್ಟರೆ ಈಗ ಅದೇ 50 ಮರಿ ಬರುತ್ತೆ ಸರ್. 4.5-5 ಲಕ್ಷಕ್ಕೆ 50 ಮರಿ ಜಾಸ್ತಿ ಇನ್ಕಮ್ ಬರುತ್ತಲ್ಲ ಸರ್. ಮರಿಗೆ 1,000 ಅಂದ್ರೆ ಒಂದು 50,000 ಜಾಸ್ತಿ ಆಗುತ್ತಲ್ಲ. ಅದಕ್ಕೆ ನಾನು ಸುಮ್ಮನೆ ಒಂದು 20,000, ಒಂದು 20-30 ಸಾವಿರ ಖರ್ಚೊಳಗೆ ಮಾಡ್ಕೊಂಡಿದ್ದೆ ಸರ್ ನಾನು ಶೆಡ್.
ಅಂದಾಜು ಒಂದು ಮರಿಗೆ ಲಾಭ ಎಷ್ಟಾಗಿದ್ದೀರಾ ಸರ್?
ಸರ್ ಒಂದು ಮರಿಗೆ ನಾನು ಒಂದು 2 ತಿಂಗಳು ಬ್ಯಾಚ್ ಮೇಯಿಸ್ತೀನಿ ಸರ್. ನಾನು 2 ತಿಂಗಳು ಬ್ಯಾಚ್ ಮೇಯಿಸಿದ್ರೆ ಒಂದು ಮರಿಗೆ 1700, 2000ವರೆಗೂ ಉಳಿಯುತ್ತೆ ಸರ್ ಒಂದು ಮರಿಗೆ. ಅಲ್ಲಿ ಹಾಂ ಸರ್.
ಒಂದ್ ಮರಿಗೆ 2000 ಉಳಿತದೆ. ಈಗ 50 ಮರಿ ಇದಾವ ಅಂದ್ರೆ 50 ಮರಿಗೂ ಒಂದೊಂದ್ ಮರಿಗೆ 2000 ಲಾಭ ಸಿಗುತ್ತಾ? ಒಂದೊಂದ್ ಮರಿಗೆ ಒಂದ್ 200 ರೂಪಾಯಿ ಕಮ್ಮಿನೂ ಸಿಗ್ಬೋದು ಅಥವಾ ಜಾಸ್ತಿನೂ ಆಗ್ಬೋದಾ?
ಈಗ ಒಂದು ಸ್ವಲ್ಪ ಚೆನ್ನಾಗಿ ಬಂದಿರೋ ಮರಿಯಲ್ಲಿ ಒಂದು 2,000 ಸಿಗುತ್ತೆ ಸರ್ 2 ತಿಂಗಳಿಗೆ ಮರಿಗೆ.
ಹಾ ಹಾ
ಒಂದು ಸ್ವಲ್ಪ ಗ್ರೌತು, ಒಂದು ಸ್ವಲ್ಪ ಚಿಕ್ಕ ಮರಿ ಇರುತ್ತಲ್ಲ, ಅದರಲ್ಲಿ ಒಂದು 1500 ಈ ಥರ ಸಿಗುತ್ತೆ ಸರ್.
ಮರಿ ಹೊಸ್ದಾಗೆ ಕುರಿ ಸಾಕಾಣಿಕೆ ಮಾಡೋರು ಬಹಳಷ್ಟು ಜನ ಯುವಕರು ಎಡವುತ್ತಾ ಇದಾರೆ.
ಹಾಂ ಸರ್.
ಎಲ್ಲಿ ಎಡವುತ್ತಾರೆ?
ಸರ್ ಹೊಸದಾಗಿ ಮರಿ ಸಾಕಾಣಿಕೆ ಮಾಡೋರು ಎಲ್ಲಿ ಎಡವ್ತಾ ಇದಾರೆ ಅಂದರೆ, ಮೇನ್ ಪಾಯಿಂಟ್ ಬೇಸಿಕ್ ಅಂದರೆ ಮರಿ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಲ್ಲಿ ಅಲ್ಲೇ ಎಡವ್ತಾ ಇದಾರೆ ಸರ್. ಯಾಕಂದರೆ ಅವರು ಏನು ಮಾಡ್ತಾ ಇದಾರೆ ಅಂದರೆ, ಈಗ ಯಾರೋ ನಮಗೆ ಪರಿಚಯ ಇದ್ದಾರೆ, ಅವ್ರ ಹತ್ರ ನಾವು ತೊಗೊಂತೀವಿ, ಈಗ ಕಡಿಮೆ ರೇಟಲ್ಲಿ ಕೊಡಿಸ್ಕೊಡ್ತೀನಿ ಬಾ ಅಂತ ಕರ್ಕೊಂಡು ಹೋಗ್ತಾರೆ ಸರ್. ಅವರು ಚೆನ್ನಾಗಿ ಒಟ್ಟು ಸ್ವಲ್ಪ ಕೆಟ್ಟಿರೋ ಮರಿನ ಕಡಿಮೆ ರೇಟಲ್ಲೇ ಸಿಗುತ್ತೆ ಸರ್. ಯಾಕಂದ್ರೆ ಒಳ್ಳೆ ಮರಿ ಯಾವುದು ಕಡಿಮೆ ರೇಟಲ್ಲಿ ಸಿಗಲ್ಲ ಸರ್. ಒಳ್ಳೆ ಮರಿ ಯಾವುದು ಕಡಿಮೆ ರೇಟಲ್ಲಿ ಸಿಗಲ್ಲ. ಅವರು ಕಡಿಮೆ ರೇಟಲ್ಲಿ ಕೊಡಿಸ್ತೀನಿ ಅಂತಾರಲ್ಲ, ಕೆಟ್ಟ ಮರಿ ಕೊಡ್ತಾರೆ ಸರ್ ಅವ್ರು. ಅಲ್ಲಿ ನಮಗೆ ಮರಿ ನಮಗೆ ಲೈಕ್ ಆಯ್ತು ಅಂದ್ರೆ ಮರಿ ತಗೋಬೇಕು ಸರ್, ಇಲ್ಲಾಂದ್ರೆ ಬಿಡ್ಬೇಕು ಸರ್.
ಆಮೇಲೆ ನಿಮ್ಮ ಕುಂಕುನಪಾಳ್ಯಕ್ಕೆ ಜಾಸ್ತಿ ನಮ್ಮ ಕರ್ನಾಟಕದ ಕೆಂಗುರಿ ಲೋಕಲ್ ಬರ್ತಾವೋ, ಹೊರಗಡೆ ಆಂಧ್ರ ಸೈಡಿಂದಾನು ಬರ್ತಾವೋ?
ಸರ್ ಇಲ್ಲಿ ಕುಕುಂಪಳ್ಳಿಯಲ್ಲಿ ಯಾವುದೇ ಥರದ ಔಟ್ಸೈಡಿಂದ ಯಾವುದು ಮರಿ ಬರಲ್ಲ, ಇಲ್ಲೆಲ್ಲ ಲೋಕಲ್ಲ ಸರ್, ಲೋಕಲ್ ಮರಿ
ಹಾ, ಎಲ್ಲ ಲೋಕಲೇ. ಯಾವ್ಯಾವ ಮರಿ ಬರ್ತಾವೆ ಜಾಸ್ತಿ?
ಜಾಸ್ತಿ ಕೆಂಪು ಊರಿನೇ ಸರ್. ಇಲ್ಲಿ ಯಾವುದು ಬೇರೆ ಯಾವುದು ಸಿಗಲ್ಲ ಸರ್. ಎಳಗ ಆಯಿತು, ಡೆಕ್ಕನ್ ಆಯ್ತು, ಇನ್ನೊಂದು ಯಾವುದೇ ಮರಿ ಸಿಗಲ್ಲ, ಕೆಂಪು ಊರಿನೇ ಜಾಸ್ತಿ ಸಿಗಲ್ಲ ಸರ್.
ಹಾ, ಯುವಕರು ಏನಾನ ಕುರಿ ಸಾಕಾಣಿಕೆ ಮಾಡ್ತೀನಿ ಅಂದ್ರೆ ಅವರಿಗೆ ಸಪೋರ್ಟ್ ಮಾಡೋರು ಯಾರು ಇಲ್ಲ.
ಹಾಂ ಸರ್,
ಏನಾನ ನಮ್ಮ ಈ ವಿಡಿಯೋ ನೋಡಿ ನಿಮ್ಗೆ ಯಾರಾನ ಫೋನ್ ಮಾಡಿದ್ರೆ ನಿಮಗೆ ಗೊತ್ತಿರೋ ಅಷ್ಟು ತಿಳಿಸ್ಕೊಡ್ತೀರಾ?
ಖಂಡಿತವಾಗಿ ತಿಳಿಸ್ಕೊಡ್ತೀನಿ ಸರ್.
ನಿಮ್ಮ ನಂಬರ್ ವಿಡಿಯೋದಲ್ಲಿ ಹಾಕ್ಬೋದಾ?
ಆಗ್ಬೋದು ಸರ್, ಆಗ್ಬೋದು. ಈಗ ಏನಾಗುತ್ತಂದ್ರೆ, ಈಗ ಕೆಲವೊಂದು ಊರಲ್ಲಿ ಅಥವಾ ಕೆಲವೊಂದು ಊರಲ್ಲಿ ಏನಾಗುತ್ತೆ ಅಂದ್ರೆ, ಅವ್ರ ಊರಲ್ಲಿ ಯಾರಾದರೂ ಮೇಯಿಸ್ತಿರ್ತಾರೆ ಅಥವಾ ಅವ್ರ ಸಂಬಂಧಿಕರು ಯಾರಾದರೂ ಮೇಯಿಸ್ತಿರ್ತಾರೆ. ಅವರು ಅವ್ರ ಬಗ್ಗೆ ಅವ್ರ ಹತ್ರ ಹೋಗಿ ಯಾವ ಥರ ಮೇಯಿಸೋದು ಏನು ಅಂತ ಹೇಳಿ ಹೇಳ್ತಾರೆ. ಅವ್ರು ಏನು ಮಾಡ್ತಾರೆ ಅಂದ್ರೆ, ಅವ್ರ ಮರಿ ಸಾಕಾಣಿಕೆ ಬಗ್ಗೆ ನೆಗೆಟಿವ್ ಆಗಿ ಹೇಳ್ತಾರೆ ಸರ್. ಯಾಕಂದ್ರೆ ಅವರು ಲಾಭ ತಗೊಂತಿರ್ತಾರೆ, ಅವ್ರು ಇನ್ನೊಬ್ರಿಗೆ ಹೊಸದಾಗಿ ಮಾಡ್ತೀನಿ ಅಂದ್ರೆ ನೆಗೆಟಿವ್ ಆಗಿ ಇನ್ಫಾರ್ಮ್ ಮಾಡ್ತಾ ಇರ್ತಾರೆ. ಅವರಿಗೆ ನಾನು ಖಂಡಿತವಾಗಿ ಸಹಾಯ ಮಾಡ್ತೀನಿ, ಇದರಲ್ಲಿ ಒಳ್ಳೆ ಲಾಭ ಇದೆ, ಎಲ್ಲರೂ ಮಾಡಿ ಅಂತ ನಾನು ಹೇಳ್ತಾ ಇರೋದು. ಅವ್ರಿಗೆ ನಾನು ಏನೇ ಬೇಕಾದ್ರೂ ಹೆಲ್ಪ್ ಮಾಡಂದ್ರೆ ಮಾಡ್ತೀನಿ ಸರ್. ನಾನು ಕುಂಕುಂಪಳ್ಳಿಯಲ್ಲಿ ಅಥವಾ ಸಿಂಧನೂರಲ್ಲಿ ಎರಡೂ ಮಾರ್ಕೆಟಲ್ಲಿ ನಾನು ಸಿಗ್ತೀನಿ. ಒಂದು ವೇಳೆ ಯಾರಾದರೂ ಮರಿ ಬೇಕಂದರೆ ಬಂದು ಖಂಡಿತವಾಗಿ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್. ನಾನು ನಿಮಗೆ ಮರಿ ಚೆನ್ನಾಗಿರೋ ಮರಿನೇ ಕೊಡಿಸ್ಕೊಡ್ತೀನಿ ಸರ್. ನಮ್ಮ ಕಾಂಟ್ಯಾಕ್ಟ್ ನಂಬರು 6360063143 sir.
ಆಮೇಲೆ ಮಾರ್ಕೆಟಿಗೆ ಬರೋಕ್ಕಿಂತ ಮುಂಚೆನೆ ಎಷ್ಟು ದಿನ ಮುಂಚೆನೆ ಫೋನ್ ಮಾಡಿರಿ ಚೆನ್ನಾಗಿ ನಿಮಗೆ?
ಸರ್, ನನಗೆ ಅಡ್ವಾನ್ಸು ಒನ್ ಡೇ ಬಿಫೋರ್ ಮಾಡಿದರೆ ನನಗೆ ಸ್ವಲ್ಪ ಚೆನ್ನಾಗಿ ಸರ್. ಯಾಕಂದರೆ ಸಡನ್ನಾಗಿ ಮಾರ್ಕೆಟಿಗೆ ಬಂದು ಕಾಲ್ ಮಾಡಿದರೆ ಅಲ್ಲಿ ನಾನೇನೋ ಬೇರೆ ಗದ್ದಲದಾಗ ಇರ್ತೀನಿ, ನಿಮ್ಗೆ ಒಂದು ಸ್ವಲ್ಪ ಅನುಕೂಲ ಆಗಲ್ಲ. ಒಂದು ವೇಳೆ ಅಡ್ವಾನ್ಸ್ ಒನ್ ಡೇ ಬಿಫೋರ್ ನನಗೆ ಕಾಲ್ ಮಾಡಿದ್ರೆ ನಾನೆಲ್ಲ ಪ್ರಿಪ್ರೇಷನ್ ಮಾಡ್ತೀನಿ
ಹೊಸದಾಗಿ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ ಅನ್ನೋ ಯುವಕ ಯುವತಿಯರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಸರ್. ಇದರಲ್ಲಿ ಒಳ್ಳೆ ಲಾಭ ಐತೆ ಸರ್. ಈಗ ಏನಾಗುತ್ತಂದರೆ, ಈಗ ಇದೀಗ ತಾನೇ ಗ್ರ್ಯಾಜುಯೇಷನ್ ಮಾಡಿರ್ತಾರೆ ಅಥವಾ ಯಾವ ಅನ್ಎಂಪ್ಲಾಯ್ ಇರ್ತಾರೆ, ಅವ್ರು ಎಲ್ಲೆಲ್ಲೋ ಹೊರಗಡೆ ಹೋಗಿ ಸಿಟಿಗೆ ಹೋಗಿ ಕೆಲಸ ಮಾಡೋದಾಯ್ತು, ಕೆಲಸ ಸಿಗ್ತಿರಲ್ಲ, 15,000 10,000ಕ್ಕೆಲ್ಲ ಸಂಬಳ ಕೆಲಸ ಮಾಡ್ತಾ ಇರ್ತಾರೆ. ಅವ್ರಿಗೆ ಹೇಳೋದು ಏನಂದರೆ, ಇದರಲ್ಲಿ ನೀವು ಚೆನ್ನಾಗಿ ಮಾಡ್ಕೊತ ಹೋದ್ರೆ ಇದರಲ್ಲಿ ಆರಾಮ್ ತಿಂಗಳ ಒಂದು 20-30 ಸಾವಿರ ದುಡಿಬೋದು
ಎಷ್ಟು ಮರಿ ಸಾಕಿದ್ರೆ 20-30 ಸಾವಿರ ದುಡಿಬೋದು? ಸುಮ್ಮನೆ ಜನಕ್ಕೆ ಗೊತ್ತಿಲ್ಲ, 10 ಮರಿ ಸಾಕಿದ್ರೆ 20-30 ಸಾವಿರ ದುಡಿಬೋದಾ?
ಸರ್. ಇದರಲ್ಲಿ ಲಾಭ ಇದೆ.
ಹಾ
ಈಗ ಏನಾಗುತ್ತೆ ಅಂದ್ರೆ, ಒಂದು ಮರಿಗೆ 1,000 ಅಂದ್ರು ಈಗ ಎಲ್ಲರ ಒಂದು 10 ಮರಿ ತೊಗೊಂಬಂದು 10 ಮರಿ ಮೇಯಿಸ್ತಾರೆ.
ಹಾ
10 ಮರಿಲಿ ಏನು ಜಾಸ್ತಿ ನಮ್ಗೆ ಉಳ್ಸೋಕ್ಕಾಗಲ್ಲ ಸರ್. ತಿಂಗಳಿಗೆ 10,000 ಉಳಿದ್ರೆ ನಮ್ಗೇನು ಕಂಫರ್ಟ್ ಅನ್ಸಲ್ಲ ಸರ್. ಇದನ್ನು ಮಾಡಿದರೆ ಒಂದು 40-50 ಮರಿ ಮೇಯಿಸ್ಬೇಕು ಸರ್. ಹಂಗಾರೆ ನಮ್ಗೆ ಒಂದು ಕಂಫರ್ಟ್ ಇರುತ್ತೆ ಸರ್. ಈಗ ಒಂದು ಮರಿ, ಈಗ 10 ಮರಿ ಮೇಯಿಸಿದ್ರೆ ಅದರಲ್ಲಿ ಒಂದು ಏನೋ ಒಂದು ಅಚಾನಕ್ಕಾಗಿ ಒಂದು ಸತ್ತೋಯ್ತು ಅಂದ್ರೆ ಅದರಲ್ಲಿ ಉಳಿಯೋದು 10,000 ಉಳಿಯುತ್ತೆ. ಅದೇ ಅದರಲ್ಲೇ ಒಂದು ಮರಿ ಸತ್ತೋಯ್ತು ಅಂದ್ರೆ 10,000 ಅಲ್ಲಿಗೆ ಏನು ಉಳಿಯಲ್ಲ ಸರ್. ಅದಕ್ಕೆ ಮೇಯಿಸಿದ್ರೆ ಒಂದು 40-50 ಮರಿ ಮೇಯಿಸ್ಬೇಕು ಸರ್. ಅದರಲ್ಲಿ ಒಂದು ಮರಿ ಸತ್ತೋದ್ರೂ ಏನು ಅನ್ಸಲ್ಲ ಸರ್ ಅದು.
ಸಂತೆಗೆ ಕುರಿ ಆಯ್ಕೆ ಮಾಡ್ಕೊಳಕ್ ಹೋಗೋರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಹೊಸದಾಗಿ ಕುರಿ ಆಯ್ಕೆ ಮಾಡ್ಕೊಳ್ಳೋಕೆ ಸಂತೆಗೆ ಹೋಗೋರಿಗೆ ಏನು ಹೇಳ್ತೇನೆ ಅಂದರೆ, ಈಗ ಮರಿ ಸೆಲೆಕ್ಟ್ ಮಾಡೋವಾಗಾಯ್ತು, ಒಂದು ಸ್ವಲ್ಪ ನೋಡಿಕೊಂಡು ನಮಗೆ ಲೈಕ್ ಅನಿಸ್ತಿರೋ ಒಂದು ಒಳ್ಳೆ ರೇಟ್ ಇದ್ದರೆ ತೊಗೋಬೇಕು ಸರ. ಇನ್ನೊಂದು, ಮರಿ ಮುಗಿದ ತಕ್ಷಣ ಮರಿ ಕಣ್ಣುಗಳಾಯ್ತು ನೋಡೋದು, ಕಾಲಾಯಿತು, ಹೆಣ್ಣು ಮರಿ ಆಯಿತು, ಈ ಥರ ಎಲ್ಲ ಚೆಕ್ ಮಾಡ್ಕೊಳ್ಳೋದು ಇರುತ್ತೆ ಸರ್. ಮರಿ ಎಲ್ಲ ಬಿಗಿ ಆಯಿತು, ಉದ್ದ ಆಯಿತು, ಎಲ್ಲ ನೋಡಿಬಿಟ್ಟೆ ಮರಿ ತೊಗೋಬೇಕು ಸರ್. ಅಲ್ಲಿ ಏನಿರುತ್ತಂದರೆ, ಮರಿ ಫಸ್ಟ್ ಮುಗಿಸಿದ ತಕ್ಷಣ ಎಲ್ಲ ನೋಡ್ಕೋಬೇಕು ಸರ್.
ನೋಡ್ಕೊಂಡೇ ಮರಿ ಮುಗಿಸ್ಬೇಕು ಸರ್. ಆಮೇಲೆ ಮುಗಿಸಿದ ತಕ್ಷಣ ಬೇಡ ಅಂದರೆ ಅವ್ರಿಗೆ ಕೇಳಲ್ಲ ಸರ್. ಒಂದು ವೇಳೆ ಫಸ್ಟ್ ಏನಾದರೂ ಮಾತಾಡೋದಿತ್ತಂದ್ರೆ ಫಸ್ಟೇ ಮಾತಾಡಬೇಕು. ಹೆಣ್ಣು ಮರಿ ಆಯಿತು, ಕುಂಟ ಆಯಿತು, ಕುರುಡಾಯಿತು, ಇವೆಲ್ಲ ಸುಸ್ತಿ ಇರೋ ಮರಿ ಆಯಿತು, ತೆಗೆದು ಹಾಕ್ಬಿಟ್ಟು ಚೆನ್ನಾಗಿರೋ ಮರಿ ಒಯ್ತೀನಿ ಅಂತ ಹೇಳ್ಬೇಕು ಸರ್ ಅವ್ರಿಗೆ. ಮುಗಿಸಿದಾದ್ಮೇಲೆ ಈ ಥರ ಹೇಳಿದ್ರೆ ಅವರೆಲ್ಲ ಕೇಳಲ್ಲ ಸರ್.
ಈಗ ಕುಲ್ಡು ಮರಿಗಳು ಬರ್ತಿರ್ತಾವಲ್ಲ, ಕಣ್ ಕಾಣಿಸ್ತಿಲ್ದವು.
ಹ್ಞೂ ಸರ್, ಬರ್ತಾರೆ ಸರ್.
ಹಾ ಹಾ, ಹೇಗ್ ಕಣ್ಣು ಹಿಡಿತೀರಾ? ನೋಡಿದ್ರೆ ಗೊತ್ತಾಗುತ್ತಾ?
ನೋಡಿದರೆ ಗೊತ್ತಾಗತ್ತೆ ಸರ್.
ಹಾ ಹಾ.
ನೋಡಿದರೆ ಈ ಸುಸ್ತಿ ಇರೋ ಮರಿ ಆಯಿತು, ಕುರುಡ ಮರಿ ಇದೆಲ್ಲ ನೋಡಿದರೆ ಗೊತ್ತಾಗತ್ತೆ ಸರ್. ಈ ಕುಂಟ ಏನಿರುತ್ತೆ ಸರ್, ಒಂದು ಸ್ವಲ್ಪ ಮುಂದೆ ಅಡ್ಡಾಡಿಸಿದ್ರೆ ಗೊತ್ತಾಗುತ್ತೆ ಸರ್. ಅದನ್ನ ತೆಗೆದಾಕ್ಬಿಟ್ಟು ಚೆನ್ನಾಗಿರೋ ಮರಿ ಅಷ್ಟೇ ಎತ್ಕೊಂಬರ್ಬೇಕು ಸರ್.